ನಮಸ್ಕಾರ ವೀಕ್ಷಕರೇ, JagatNewsKannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನನ್ನ ಕಳೆದ ವಿಡಿಯೋಗಳಲ್ಲಿ ನಾನು ನಿಮಗೆ ನಮ್ಮ ಭಾರತ ಸರ್ಕಾರ ನೂರ ಹದಿನಾಲ್ಕು ಫೈಟರ್ ಜೆಟ್ಗಳ ಖರೀದಿಗಾಗಿ ಜಾರಿ ಮಾಡಿದ್ದ M R F A deal ಬಗ್ಗೆ ಹೇಳಿದ್ದೆ. ಆ ನೂರ ಹದಿನಾಲ್ಕು ಫೈಟರ್ ಜೆಟ್ಗಳ ಪೈಕಿ ಅರವತ್ತರ ಸಂಖ್ಯೆಯಲ್ಲಿ ರಾಫೇಲ್ನ ಅಪ್ಡೇಟೆಡ್ ವರ್ಷನ್ ಆಗಿರುವ ಎಫ್ ಫೋರ್ ವಿಮಾನಗಳನ್ನು ಮತ್ತು ಇನ್ನುಳಿದ ಐವತ್ನಾಲ್ಕರ ಸಂಖ್ಯೆಯಲ್ಲಿ Bharat fifth generation stealth fighter ಜೆಟ್ಗಳನ್ನು ಖರೀದಿ ಮಾಡೋದಾಗಿ ಘೋಷಣೆಯನ್ನು ಕೂಡ ಮಾಡಿದರು. ನಮ್ಮ ಭಾರತ ಸರ್ಕಾರ ಅಮೆರಿಕದ ಎಫ್ ತರ್ಟಿ ಫೈವ್ ಫೈಟರ್ ಜೆಟ್ಗಳನ್ನು ಖರೀದಿ ಮಾಡುವ ಬಗ್ಗೆ ಆಸಕ್ತಿಯನ್ನು ಕೂಡ ತೋರಿಸಿತ್ತು. ಆದರೆ ಈ ಟ್ರಂಪ್ ಮಹಾಶಯನ ಟ್ಯಾರಿಫ್ ಆಟಗಳಿಂದಾಗಿ ಈ ಒಂದು ಡೀಲ್ನ ಮಾತುಕತೆಗಳನ್ನು ಕೂಡ ಭಾರತ ಸರ್ಕಾರ ಈಗ ಅಲ್ಲಿಗೆ ನಿಲ್ಲಿಸಿಬಿಟ್ಟಿದೆ. ಸದ್ಯದ ಪರಿಸ್ಥಿತಿಯಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ತನ್ನ ಕೆಟ್ಟ ಹಠವನ್ನು ಬಿಡೋ ತನಕ ಈ ಡೀಲ್ನ ಮಾತುಕತೆಗಳು ಮುಂದಕ್ಕೆ ಹೋಗೋ ಯಾವುದೇ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ಬದಲಿಗೆ ಭಾರತ ಈಗಾಗಲೇ ಅಮೆರಿಕದ ಜೊತೆ ಮಾಡಿಕೊಂಡಿರುವ ತನ್ನ ಆರು ಪಿ ಏಟ್ I Poseidon ವಿಮಾನಗಳ ಡೀಲನ್ನು ಕೂಡ ಪೋಸ್ಟ್ ಮಾಡಿದೆ. ಇದರಿಂದ ಭಾರತಕ್ಕೆ ಅಮೆರಿಕದ ಮೇಲಿರುವ ಟ್ರಸ್ಟ್ ಲೆವೆಲ್ ಯಾವ ಮಟ್ಟಕ್ಕೆ ಡೌನ್ ಆಗಿದೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಬೋದು. ಆದರೆ ಈ ಎಲ್ಲ ಪ್ರೋಗ್ರೆಸ್ಗಳನ್ನು ನೋಡಿ ಈಗ ರಷ್ಯಾದ ಅಧ್ಯಕ್ಷ ವ್ಲಾದಿಮಿರ್ ಪುತಿನ್ ಅವರು ಫುಲ್ಲು ಖುಷಿಯಾಗ್ಬಿಟ್ಟಿದ್ದಾರೆ. ತನ್ನ ದೇಶದ ಕೈಜಾರಿ ಹೋಗ್ತಾ ಇದ್ದ ಐವತ್ನಾಲ್ಕು ಫಿಫ್ತ್ ಜನರೇಷನ್ ಸ್ಟೆಲ್ತ್ ಫೈಟರ್ ಜೆಟ್ಗಳ ಡೀಲನ್ನು ಈಗ ಮತ್ತೆ ತನ್ನ ವಶಕ್ಕೆ ಪಡ್ಕೊಳ್ಳೋದಕ್ಕೆ ಮುಂದಾಗಿದ್ದಾರೆ. ಅದಕ್ಕಾಗಿ ಪುತಿನ್ ಅವರು ಭಾರತಕ್ಕೆ ಒಂದು ದೊಡ್ಡ ಗೋಲ್ಡನ್ ಆಫರ್ ಅನ್ನು ಕೂಡ ನೀಡಿದ್ದಾರೆ. ಹೌದು ಸ್ನೇಹಿತರೆ, ನಾವು ರಷ್ಯಾದ ಸುಖೋಯ್ ಫಿಫ್ಟಿ ಸೆವೆನ್ ವಿಮಾನಗಳನ್ನು ಇಲ್ಲಿಯ ತನಕ ಖರೀದಿಸದೇ ಇರೋದಕ್ಕೆ ಇದ್ದ ಎರಡು ಕಾರಣಗಳನ್ನು ನಾನು ನಿಮಗೆ ಈಗಾಗಲೇ ನನ್ನ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಆದರೆ ಈಗ ಈ ಡೊನಾಲ್ಡ್ ಟ್ರಂಪ್ ಮಹಾಶಯ ಮಾಡಿಕೊಂಡಿರೋ ಎಡವಟ್ಟುಗಳಿಂದಾಗಿ ಭಾರತಕ್ಕೆ ರಷ್ಯಾದಿಂದ ಸುಖೋಯ್ ಫಿಫ್ಟಿ ಸೆವೆನ್ ವಿಮಾನಗಳನ್ನು ಖರೀದಿ ಮಾಡೋದನ್ನು ಬಿಟ್ಟು ಬೇರೆ ಹೆಚ್ಚಿನ ಆಯ್ಕೆಗಳು ಕೂಡ ಉಳಿದಿಲ್ಲ. ಇವೆಲ್ಲವನ್ನು ಗಮನದಲ್ಲಿ ಇಟ್ಕೊಂಡೇ ರಷ್ಯಾದ ಅಧ್ಯಕ್ಷ ವ್ಲಾದಿಮಿರ್ ಪುತಿನ್ ಅವರು ಭಾರತಕ್ಕೆ ತನ್ನ ಸುಖೋಯ್ ಸೀರೀಸ್ನ ಲೇಟೆಸ್ಟ್ ವರ್ಷನ್ ಆಗಿರುವ ಸುಖೋಯ್ ಫಿಫ್ಟಿ ಸೆವೆನ್ ಇ ಕ್ಲಾಸ್ನ ಫೈಟರ್ ಜೆಟ್ಗಳನ್ನು ಭಾರತಕ್ಕೆ ನೀಡುವ ಜೊತೆಗೆ ಹಲವಾರು ಆಕರ್ಷಕ ಗೋಲ್ಡನ್ ಆಫರ್ಗಳನ್ನು ಕೂಡ ಭಾರತಕ್ಕೆ ನೀಡಿದ್ದಾರೆ. ಉದಾಹರಣೆಗೆ ನೀವು ಸ್ಕ್ರೀನ್ ಮೇಲೆ ಆರ್ಟಿಕಲ್ ನೋಡ್ತಾ ಇರ್ಬೋದು. ಕಂಪ್ಲೀಟ್ ಆಗಿ technology transfer, source code access, local production rights, ಅಂದರೆ ಈಗಾಗಲೇ ಇರುವ ನಮ್ಮ ಭಾರತದ ನಾಶಿಕ್ ಪ್ಲಾಂಟಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಮಾಡ್ಬೋದು. ಜೊತೆಗೆ ಮುಂದಕ್ಕೆ ಆ ವಿಮಾನಗಳಲ್ಲಿ ಏನಾದರೂ ಮಾಡಿಫಿಕೇಶನ್ ಮಾಡುವ ಅಗತ್ಯ ಬಿದ್ದರೆ ಅದನ್ನ ಕೂಡ ನಾವು ಮಾಡ್ಕೋಬೋದು. ಅದಕ್ಕೆ ರಷ್ಯಾ ಯಾವುದೇ ರೀತಿಯ ಅಡ್ಡಿ ಕೂಡ ಮಾಡಲ್ಲ. ಇಷ್ಟೇ ಅಲ್ಲದೆ ಈ ಸುಖೋಯ್ ಫಿಫ್ಟಿ ಸೆವೆನ್ ನಮ್ಮಲ್ಲಿ ರೆಡಿಯಾಗೋದಕ್ಕೆ ಮುಂಚೆನೇ ಭಾರತಕ್ಕೆ ಏನಾದರೂ ಅರ್ಜೆಂಟಾಗಿ ಯುದ್ಧ ವಿಮಾನಗಳು ಬೇಕು ಅನ್ನೋ ಸ್ಥಿತಿ ಬಂದರೆ ಅದನ್ನ ಕೂಡ ಭಾರತಕ್ಕೆ ರಷ್ಯಾವೇ ತನ್ನ ಬಳಿಯಿಂದ ಕಳಿಸ್ಕೊಡ್ತೀನಿ ಅಂತಲೂ ಕೂಡ ಹೇಳಿದೆ. ಸ್ನೇಹಿತರೆ, ಜಗತ್ತಿನ ಯಾವುದೇ ದೇಶ ಆಗಿರಲಿ ಇದಕ್ಕಿಂತ ಹೆಚ್ಚೇನನ್ನು ಭಾರತಕ್ಕೆ ಕೊಡೋದು ಖಂಡಿತ ಅಸಾಧ್ಯ. ಅಂತಹ ಗೋಲ್ಡನ್ ಆಫರನ್ನು ರಷ್ಯಾ ಈಗ ನಮಗೆ ಕೊಟ್ಟಿದೆ. ಇಂತಹ ಯಾವುದೇ ಆಫರ್ಗಳು ನಮಗೆ ಅಮೆರಿಕದ ಎಫ್ ತರ್ಟಿ ಫೈವ್ ವಿಮಾನದ ಡೀಲ್ನಲ್ಲಿ ಸಿಗೋದಕ್ಕೆ ಚಾನ್ಸೇ ಇಲ್ಲ. ಅಸಲಿಗೆ ನಮ್ಮ ಭಾರತಕ್ಕೆ ಬೇಕಾಗಿರೋದು ಬರೇ ಫೈಟರ್ ಜೆಟ್ಗಳು ಮಾತ್ರ ಅಲ್ಲ, ಅದರ ಕಂಪ್ಲೀಟ್ ಅಡ್ವಾನ್ಸ್ ಟೆಕ್ನಾಲಜಿ ಕೂಡ ಬೇಕು. ಯಾಕಂದರೆ ನಮ್ಮ ಸ್ವಂತ ಸ್ವದೇಶಿ ನಿರ್ಮಾಣದ fifth generation stealth fighter jet ಎಮ್ಕವನ್ನು complete ಮಾಡೋದಕ್ಕೆ ನಮಗೆ ಅಡ್ವಾನ್ಸ್ ಟೆಕ್ನಾಲಜಿಗಳ ಅಗತ್ಯ ತುಂಬಾ ಇದೆ. ನಮ್ಮ ಭಾರತ ಈಗ ಬೇರೆ ದೇಶಗಳಿಂದ ವೆಪನ್ಸ್ ಖರೀದಿ ಮಾಡಿ ಅದನ್ನ ಬಳಸೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಇಲ್ಲ. ಬದಲಿಗೆ ಅದರ ಟೆಕ್ನಾಲಜಿಗಳನ್ನು ಕೂಡ ಪಡೆದು ಮುಂದೆ ನಮಗೆ ಬೇಕಾಗಿದ್ದನ್ನು ನಾವೇ ನಮ್ಮಲ್ಲೇ ಉತ್ಪಾದನೆ ಮಾಡುವ ಕಡೆ ತನ್ನ ಗಮನವನ್ನು ಕೂಡ ಕೊಡ್ತಾ ಇದೆ.
ರಷ್ಯಾದ ಬಹುತೇಕ ವೆಪನ್ಸ್ ಮತ್ತು ಫೈಟರ್ ಜೆಟ್ಗಳ ಟೆಕ್ನಾಲಜಿ ನಮ್ಮ ಹತ್ರ ಈಗಾಗಲೇ ಇದೆ. ಇಲ್ಲದೆ ಇರೋದು ಕೂಡ ಖಂಡಿತ ನಮಗೆ ಮುಂದೆ ಸಿಕ್ಕೇ ಸಿಗುತ್ತೆ. ಆದರೆ ಅಮೆರಿಕನ್ ಟೆಕ್ನಾಲಜಿಗಳು ನಮ್ಮ ಬಳಿ ಇಲ್ಲ. ಅದಕ್ಕಾಗಿಯೇ Bharat F thirty five fighter ಜೆಟ್ಗಳ ಜೊತೆಗೆ ಅದರ ಟೆಕ್ನಾಲಜಿಯ ಟ್ರಾನ್ಸ್ಫರ್ನ ಬಗ್ಗೆ ಅಮೆರಿಕದ ಜೊತೆ ಮಾತುಕತೆಗಳನ್ನು ಕೂಡ ನಡೆಸಿತ್ತು. ಆದರೆ ಅವರ ಇಡೀ ದೇಶವೇ ಡಿಫೆನ್ಸ್ ಇಂಡಸ್ಟ್ರಿ ಮೇಲೆ ನಿಂತಿರುವಾಗ ಅವರು ನಮಗೆ ಎಲ್ಲಿಂದ ಟೆಕ್ನಾಲಜಿ ಟ್ರಾನ್ಸ್ಫರ್ ಮಾಡ್ತಾರೆ ಹೇಳಿ? ನಮ್ಮ ತೇಜಸ್ ಫೈಟರ್ ಜೆಟ್ಗಳಿಗೆ ಬೇಕಾಗಿದ್ದ ಎಫ್ ಫೋರ್ ಒನ್ ಫೋರ್ ಇಂಜಿನ್ಗಳ ಡೀಲನ್ನು ನಾವು ಅಮೆರಿಕದ ಜನರಲ್ ಎಲೆಕ್ಟ್ರಾನಿಕ್ ಕಂಪನಿಯ ಜೊತೆ ಫೈನಲ್ ಮಾಡಿದ್ದಾಗ ನಾವು ಕೇಳಿದ್ದ ಹಂಡ್ರೆಡ್ ಪರ್ಸೆಂಟ್ ಟೆಕ್ನಾಲಜಿ ಟ್ರಾನ್ಸ್ಫರ್ನಲ್ಲಿ ಅವರು ನಮಗೆ ನೀಡಿರೋದು ಬರೀ ಏಯ್ಟಿ ಪರ್ಸೆಂಟ್ ಮಾತ್ರ. ಅಂಥವರು ನಮಗೆ ಅಲ್ಟ್ರಾ ಅಡ್ವಾನ್ಸ್ ಆಗಿರುವ ಎಫ್ ತರ್ಟಿ ಫೈವ್ನ ಟೆಕ್ನಾಲಜಿಯನ್ನು ಎಲ್ಲಿಂದ ಟ್ರಾನ್ಸ್ಫರ್ ಮಾಡ್ತಾರೆ ಬಿಡಿ. ಸ್ನೇಹಿತರೆ, ಕಳೆದ ಕೆಲವೇ ತಿಂಗಳುಗಳ ಹಿಂದೆ ನಮ್ಮ ಭಾರತಕ್ಕೆ ಫಿಫ್ತ್ ಜನರೇಷನ್ ಸ್ಟೆಲ್ತ್ ಫೈಟರ್ ಜೆಟ್ಗಳನ್ನು ಖರೀದಿ ಮಾಡೋದಕ್ಕೆ ತುಂಬಾನೇ ಅರ್ಜೆನ್ಸಿ ಇತ್ತು. ಯಾಕಪ್ಪ ಅಂದರೆ ಒಂದು ಕಡೆ ಚೀನಾದ ಜೊತೆ ನಮ್ಮ ಸಂಬಂಧ ಕೂಡ ಸರಿ ಇರಲಿಲ್ಲ, ಇನ್ನೊಂದು ಕಡೆ ಚೀನಾ ಪಾಕಿಸ್ತಾನದ ಪರ ಕೂಡ ನಿಂತಿತ್ತು. ಪಾಕಿಸ್ತಾನಕ್ಕೆ ತನ್ನ ಸ್ಟೆಲ್ತ್ ಫೈಟರ್ ಜೆಟ್ಗಳನ್ನು ನೀಡೋದಾಗಿ ಕೂಡ ಚೀನಾ ಹೇಳಿತ್ತು. ಆದರೆ ಈಗ ಬರೇ ಒಂದು ತಿಂಗಳಲ್ಲಿ ಇಡೀ ವಿಶ್ವದ ಜಿಯೋ ಪಾಲಿಟಿಕ್ಸ್ನ ಕಂಪ್ಲೀಟ್ ಚಿತ್ರಣವೇ ಬದಲಾಗೋಗ್ಬಿಟ್ಟಿದೆ. ಚೀನಾದ ಗುಲಾಮನಾಗಿದ್ದ ಪಾಕಿಸ್ತಾನ ಈಗ ಅಮೆರಿಕದ ಜಗಲಿಯಲ್ಲಿ ಹೋಗಿ ಕುಳಿತಿದೆ. ಮೊನ್ನೆ ತಾನೇ ನಡೆದ ಯುದ್ಧದಲ್ಲಿ ಪಾಕಿಸ್ತಾನ ಪರ ನಿಂತಿದ್ದ ಚೀನಾ ಈಗ ನಿಧಾನಕ್ಕೆ ಭಾರತದ ಜೊತೆ ದೋಸ್ತಿಗಾಗಿ ಕೈ ಚಾಚ್ತಾ ಮುಂದೆ ನಿಂತಿದೆ. ಇವೆಲ್ಲವನ್ನು ಮಾಡಿದಕ್ಕಾದರೂ ಈ ಟ್ರಂಪ್ ಮಹಾಶಯನಿಗೆ ಒಂದು ನೊಬೆಲ್ ಪ್ರಶಸ್ತಿಯನ್ನು ಖಂಡಿತ ಕೊಡಲೇಬೇಕು. ಏನೇ ಆಗಲಿ, ಡೊನಾಲ್ಡ್ ಟ್ರಂಪ್ ಮಹಾಶಯನ ಟ್ಯಾರಿಫ್ಗಳಿಂದಾಗಿ ಈಗ ಭಾರತಕ್ಕೆ ಏನಿಲ್ಲ ಅಂದ್ರೂ ಕನಿಷ್ಠ ಮೂರು ವರ್ಷಗಳಷ್ಟು ಹೆಚ್ಚುವರಿ ಸಮಯ ಸಿಕ್ಕ ಹಾಗಾಗಿದೆ. ನಮಗೂ ಕೂಡ ಅದೇ ಬೇಕಾಗಿತ್ತು. ಆದರೆ ಇದಕ್ಕೆಲ್ಲ ಆ ನರಿಬುದ್ಧಿಯ ಚೀನಾ ಇದೆಯಲ್ಲ, ಅದು ಎರಡು ಮೂರು ವರ್ಷ ನಮ್ಮ ಜೊತೆ ವ್ಯಾಪಾರ ಮಾಡಿಕೊಂಡು ಸುಮ್ಮನಿರ್ಬೇಕಷ್ಟೇ. ಆದರೆ ಚೀನಾವನ್ನು ಯಾವತ್ತೂ ನಾವು ನಂಬೋ ಹಾಗಿಲ್ಲ. ಅದಕ್ಕಾಗಿ ನಮ್ಮ ತಯಾರಿಯನ್ನು ನಾವು ಮಾಡಿಕೊಳ್ಳೇಬೇಕಾಗುತ್ತೆ. ಅಷ್ಟರಲ್ಲಿ ರಷ್ಯಾದ ಸುಖೋಯ್ ಫಿಫ್ಟಿ ಸೆವೆನ್ನ ಪ್ರೊಡಕ್ಷನ್ ಕೂಡ ಶುರುವಾಗಿರುತ್ತೆ. ಹಾಗೆಯೇ ನಮ್ಮ ಸ್ವದೇಶಿ ಯಂಕ ವಿಮಾನದ ನಿರ್ಮಾಣಕ್ಕೂ ನಮಗೆ ಸ್ವಲ್ಪ ಸಮಯ ಸಿಕ್ಕ ಹಾಗಾಗುತ್ತೆ. ಸ್ನೇಹಿತರೆ, ಒಂದು ವೇಳೆ ಈಗ ನಮ್ಮ ಭಾರತ ರಷ್ಯಾದ ಜೊತೆ ಸುಖೋಯ್ ಫಿಫ್ಟಿ ಸೆವೆನ್ನ ಡೀಲನ್ನು ಫೈನಲ್ ಮಾಡ್ತು ಅಂತ ಇಟ್ಕೊಳ್ಳಿ. ಆಗ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಪೂರ್ತಿಯಾಗಿ ತನ್ನ ಮಾನಸಿಕ ಸ್ಥಿಮಿತವನ್ನು ಕಳ್ಕೊಂಡ್ಬಿಡ್ತಾರೆ. ಭಾರತದ ಮೇಲೆ ಟ್ಯಾಕ್ಸನ್ನು ನೇರವಾಗಿ ನೂರು ಪರ್ಸೆಂಟ್ಗೆ ಏರಿಸ್ಬಿಡ್ತಾರೆ. ಅದಕ್ಕಿಂತ ಮುಂಚೆನೇ ಇವತ್ತು ಟ್ರಂಪ್ ಹಾಗೂ ಪುತಿನ್ ಅವರು ಅಲಾಸ್ಕಾದಲ್ಲಿ ಭೇಟಿ ಕೂಡ ಆಗ್ತಾ ಇದ್ದಾರೆ. ಅಲ್ಲಿ ರಷ್ಯಾ ಮತ್ತು ಯುಕ್ರೇನ್ ನಡುವಿನ ಯುದ್ಧ ವಿರಾಮದ ಮಾತುಕತೆ ವಿಫಲ ಆದರೆ ಭಾರತದ ಮೇಲೆ ಇನ್ನೂ ಹೆಚ್ಚುವರಿ ಟ್ಯಾಕ್ಸ್ ಅನ್ನು ಹಾಕೋದಾಗಿ ಈಗಾಗಲೇ ನಮಗೆ ಬೆದರಿಕೆ ಕೂಡ ಹಾಕಿದ್ದಾರೆ. ಈ ಬಗ್ಗೆ ನಾನು ನಿಮಗೆ ನನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕಾಗಿ ದಯವಿಟ್ಟು ನನ್ನ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ರಷ್ಯಾ ಭಾರತಕ್ಕೆ ನೀಡಿರುವ ಈ ಗೋಲ್ಡನ್ ಆಫರ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.